ರಾಧಿಕಾ ಮದುವೆಯಾಗಿ ಗಂಡನ ಮನೆಗೆ ಬಂದಿದ್ಲು. ಅವಳ ಗಂಡನ ಮನೆಯವರ ಸ್ವಭಾವವನ್ನು ನೋಡಿ ಅವಳಿಗೆ ಅನಿಸುತ್ತಿತ್ತು, ನಾನು ತುಂಬ ಪುಣ್ಯ ಮಾಡಿರಬೇಕು, ನನಗೆ ಇಂಥ ಅತ್ತೆ ಮಾವ ಮತ್ತು ಇಂಥ ಗಂಡ ಸಿಗಕ್ಕೆ ಅಂತ ಅಂದುಕೊಳ್ಳುತ್ತಾಳೆ. ಅವರು ರಾಧಿಕಾಗೆ ತುಂಬ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದರು ಮತ್ತು ಅವಳ ಗಂಡ ಶ್ರೀ ಕೂಡ ಹೆಂಡತಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ಗಂಡನ ಪ್ರೀತಿ ನೋಡಿ ರಾಧಿಕಾಗೆ ಮೊದಮೊದಲು ಅನಿಸುತ್ತಿತ್ತು, ನಾನು ಗಂಡ ಹೇಗಿರಬೇಕು ಅಂತ ಅಂದುಕೊಂಡಿದ್ದೇನೋ ಇವರು ಹಾಗೇ ಇದ್ದಾರೆ, ನನಗೆ ತುಂಬ ಪ್ರೀತಿ ಮಾಡುತ್ತಾರೆ, ಯಾವಾಗಲೂ ನನ್ನ ಜೊತೆಯಲ್ಲಿಯೇ ಇರುತ್ತಾರೆ, ನಾನು ತುಂಬ ಪುಣ್ಯ ಮಾಡಿದ್ದೇನೆ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ. ರಾಧಿಕಾಳ ಮಾವನ ಬಟ್ಟೆ ಶಾಪ್ ಇತ್ತು. ಶ್ರೀ ಕೂಡ ಅವರ ಬಟ್ಟೆ ಶಾಪಲ್ಲೇ ಕೆಲಸ ಮಾಡುತ್ತಿದ್ದನು. ಆದರೆ ಅವನು ಇವಾಗೇ ಮದುವೆ ಆಗಿದೆ ಅಂತ ಮನೆಯಲ್ಲೇ ಇರುತ್ತಿದ್ದನು. ಶಾಪ್ಗೆ ಅವಳ ಮಾವ ಒಬ್ಬರೇ ಹೋಗುತ್ತಿದ್ದರು. ಅತ್ತೆ ದಿನಾಲೂ ಮಾವನ ಟಿಫಿನ್ ತಗೊಂಡು ಹೋಗಿ ಶಾಪಲ್ಲೇ ಸ್ವಲ್ಪ ಸಮಯ ಕೂತು ಬರುತ್ತಿದ್ದರು. ಒಂದು ದಿನ ರಾಧಿಕಾಳ ಬಾತ್ರೂಮ್ನಲ್ಲಿ ಕೆಟ್ಟು ಹೋಗುತ್ತೆ. ಅದಕ್ಕೆ ಅವಳ ಬಾತ್ರೂಮ್ನಲ್ಲಿ ನೀರು ಬರುವುದಿಲ್ಲ. ಬಾತ್ರೂಮ್ನಲ್ಲಿ ನೀರು ಬರದ ಕಾರಣ ಕೆಳಗಡೆ ಹಾಲಲ್ಲಿದ್ದ ಬಾತ್ರೂಮ್ನಲ್ಲಿ ಹೋಗಿ ಸ್ನಾನ ಮಾಡುತ್ತಿರುತ್ತಾಳೆ. ಅವಳು ಸ್ನಾನಕ್ಕೆ ಬರುವಾಗ ಶ್ರೀ ಇನ್ನೂ ಮಲ್ಕೊಂಡಿದ್ದನು. ಆದರೆ ಇದ್ದಕ್ಕಿದ್ದಂತೆ ಎದ್ದು ಬಂದು ರಾಧಿಕಾಗೆ ಕೂಗುತ್ತಾನೆ. ರಾಧಿಕಾ, ಬಾತ್ರೂಮ್ನಲ್ಲಿ ನೀನಿದೆಯಾ ಅಂತ ಕೇಳುತ್ತಾನೆ. ಆವಾಗ ರಾಧಿಕಾ ಹೇಳುತ್ತಾಳೆ, ಹೌದು ರೀ, ನಾನೇ ಇದ್ದೀನಿ ಅಂತ ಹೇಳುತ್ತಾಳೆ. ರಾಧಿಕಾ ಸ್ನಾನ ಮಾಡಿ ಬರುವವರೆಗೂ ಹೊರಗಡೆ ಬಾಗಿಲ ಹತ್ರನೇ ನಿಲ್ಲುತ್ತಾನೆ. ರಾಧಿಕಾ ಅದನ್ನು ನೋಡಿ ಏನೂ ಹೇಳುವುದಿಲ್ಲ. ಆದರೆ ಅವಳ ಬಾತ್ರೂಮ್ ಇನ್ನೂ ಸರಿಯಾಗಕ್ಕೆ 3 ದಿವಸ ಬೇಕಾಗಿತ್ತು. ಅದಕ್ಕೆ ಅವಳು ಹೊರಗಡೆ ಬಾತ್ರೂಮ್ನಲ್ಲಿ ಬಂದು ಸ್ನಾನ ಮಾಡುತ್ತಿದ್ದಳು. ದಿನಾಲೂ ಶ್ರೀ ಅವಳನ್ನು ಕಾಯುತ್ತಾ ಹೊರಗಡೆ ನಿಲ್ಲುತ್ತಿದ್ದನು. ಅವನ ಈ ಸ್ವಭಾವವನ್ನು ನೋಡಿ ರಾಧಿಕಾಗೆ ಚೆನ್ನಾಗಿ ಅನಿಸುವುದಿಲ್ಲ. ಆದರೆ ಅವಳು ಏನು ಹೇಳುವುದಿಲ್ಲ. ಈಗ ಮದುವೆಯಾಗಿ 1 ತಿಂಗಳು ಕಳೆದಿತ್ತು. ಆದರೆ ಶ್ರೀ ಇನ್ನೂ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಹೆಂಡತಿಯ ಜೊತೆ ಮನೆಯಲ್ಲೇ ಇರುತ್ತಿದ್ದನು. ರಾಧಿಕಾ ಶ್ರೀಗೆ ಹೇಳುತ್ತಿದ್ದಳು, ರೀ, ಈಗ ನೀವು ಕೆಲಸಕ್ಕೆ ಹೋಗಿ, ನೀವು ಹೀಗೆ ನನ್ನ ಜೊತೆ ಮನೆಯಲ್ಲಿ ಕೂತ್ರೆ ಅತ್ತೆ ಮಾವಗೆ ಏನನಿಸಬಾರದು, ಹೆಂಡತಿನೇ ಮಗನಿಗೆ ಕಲಿಸಿ ಮನೆಯಲ್ಲಿ ಕೂಡಿಸುತ್ತಿದ್ದಾಳೆ ಅಂತ ಅಂತ ರಾಧಿಕಾ ಶ್ರೀಗೆ ಹೇಳುತ್ತಾನೆ. ಆದರೆ ಅವನು ಅವಳ ಮಾತು ಕೇಳುವುದಿಲ್ಲ. ನಿನಗ್ಯಾರು ಹೇಳಿದ್ರು ಅವರು ಹಾಗೆಲ್ಲ ತಿಳಿದುಕೊಳ್ಳುತ್ತಾರೆ ಅಂತ? ಅವರು ಹಾಗೇನೂ ತಿಳಿದುಕೊಳ್ಳುವುದಿಲ್ಲ ಅಂತ ಶ್ರೀ ಹೇಳುತ್ತಿದ್ದನು. ಸ್ವಲ್ಪ ಸಮಯ ಶಾಪ್ ಕಡೆಗೆ ಹೋಗಿ ಒಂದೆರಡು ತಾಸಲ್ಲೇ ಮತ್ತೆ ವಾಪಸ್ ಮನೆಗೆ ಬರುತ್ತಿದ್ದನು. ಒಂದು ದಿನ ಶ್ರೀ ಸ್ನಾನ ಮಾಡುತ್ತಿದ್ದನು. ಮನೆಗೆ ಕೊರಿಯರ್ ಬಂದಿತ್ತು. ಆವಾಗ ಮನೆಯಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ರಾಧಿಕಾ ಈಗ ಮನೆಯಲ್ಲಿ ಯಾರೂ ಇಲ್ಲ, ಇವರು ಸ್ನಾನ ಮಾಡುತ್ತಿದ್ದಾರೆ ಅಂತ ಅಂದುಕೊಂಡು ಕೊರಿಯರ್ ರಿಸೀವ್ ಮಾಡೋಕ್ಕೆ ತಾನು ಹೊರಗಡೆ ಬರುತ್ತಾಳೆ.
ಅಷ್ಟರಲ್ಲೇ ಶ್ರೀ ಬಾತ್ರೂಮಿನಿಂದ ಟಾವೆಲ್ ಸುತ್ತಿಕೊಂಡು ಹೊರಗಡೆ ಓಡಿ ಬರುತ್ತಾನೆ. ಬಂದು ರಾಧಿಕಾಗೆ ಹೇಳುತ್ತಾನೆ, ನೀನು ಮನೆಯೊಳಗೆ ಹೋಗು, ನಾನು ರಿಸೀವ್ ಮಾಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ರಾಧಿಕಾ ಕಿಚನ್ನಲ್ಲಿ ಬಂದು ಅಡುಗೆ ಮಾಡುತ್ತಿರುತ್ತಾಳೆ. ಶ್ರೀ ಕೂಡ ಕಿಚನ್ನಲ್ಲಿ ಬಂದು ರಾಧಿಕಾಗೆ ಹೇಳುತ್ತಾನೆ, ನಿನಗೆ ಗೊತ್ತಿಲ್ವಾ ಬೇರೆ ಗಂಡಸರ ಮುಂದೆ ಬರಬಾರದು ಅಂತ? ಹಾಗೆ ಮೇಲ್ಮುಖ ಮಾಡಿ ಹೊರಗಡೆ ಬರ್ತಾ ಇದೀಯ, ಮುಂದಿನ ಸಲ ಹೀಗಾಗಬಾರದು, ಎಚ್ಚರಿಕೆಯಿಂದ ಇರು ಅಂತ ಶ್ರೀ ರಾಧಿಕಾಗೆ ಹೇಳುತ್ತಾನೆ. ಮತ್ತೆ ರಾಧಿಕಾಗೆ ಹೊರಗಡೆ ಕರೆದುಕೊಂಡು ಹೋದಾಗ ಅವಳು ಆ ಕಡೆ ಈ ಕಡೆ ಯಾರಿಗೂ ನೋಡಬಾರದು. ಅವಳ ಪ್ರತಿಯೊಂದು ದೃಷ್ಟಿಯ ಮೇಲೆ ಇವನು ಕಣ್ಣಿಡುತ್ತಿದ್ದನು. ಅವಳು ಯಾರಿಗೆ ನೋಡುತ್ತಿದ್ದಾಳೆ ಮತ್ತು ಅವಳ ಫ್ರೆಂಡ್ಸ್ ಯಾರಿದ್ದಾರೆ, ಫೋನಲ್ಲಿ ಇವತ್ತು ಯಾರಿಗೆ ಮಾತಾಡಿದ್ದಾಳೆ, ಯಾರಿಗೆ ಚಾಟ್ ಮಾಡಿದ್ದಾಳೆ ಅಂತ ಪ್ರತಿಯೊಂದು ನೋಡುತ್ತಿದ್ದನು. ಇದೆಲ್ಲ ನೋಡಿ ರಾಧಿಕಾಗೆ ಅವನ ಸ್ವಭಾವವನ್ನು ಹಿಡಿಸುವುದಿಲ್ಲ. ಅವನ ಈ ವರ್ತನೆಯನ್ನು ಅವನ ಅಪ್ಪ ಅಮ್ಮ ಸಹ ನೋಡುತ್ತಿದ್ದರು. ಆದರೆ ಅವನಿಗೆ ಏನೂ ಹೇಳುತ್ತಿರಲಿಲ್ಲ. ಒಂದು ದಿನ ಅವನ ಅಪ್ಪ ಶ್ರೀಗೆ ಹೇಳುತ್ತಾರೆ, ಮಗ 2 ದಿವಸ ದುಕಾನ್ ಕೆಲಸದಿಂದ ಹೊರಗಡೆ ಹೋಗುವುದಿದೆ, ನೀನು ಹೋಗಿ ಕೆಲಸ ಮುಗಿಸಿಕೊಂಡು ಬಾ ಅಂತ ಹೇಳುತ್ತಾರೆ. ಆದರೆ ಶ್ರೀ, ಅಪ್ಪ ನಾನು ಹೋಗುವುದಿಲ್ಲ, ನೀವೇ ಹೋಗಿ ಬನ್ನಿ ಅಂತ ಹೇಳಿ ತನ್ನ ತಂದೆಗೆ ಕಳಿಸಿಕೊಡುತ್ತಾನೆ. ಆವಾಗ ರಾಧಿಕಾ ಅಂದುಕೊಳ್ಳುತ್ತಾಳೆ, ಹೀಗೆ ಸುಮ್ಮನೆ ಕೂತ್ರೆ ಇವರ ಸ್ವಭಾವ ದಿನೇ ದಿನೇ ಜಾಸ್ತಿ ಆಗುತ್ತಾ ಹೋಗುತ್ತೆ, ಇವತ್ತು ರಾತ್ರಿನೇ ಇವರಿಗೆ ಕೇಳಬೇಕು ಅಂತ ಅಂದುಕೊಳ್ಳುತ್ತಾಳೆ. ರಾತ್ರಿ ಶ್ರೀ ಬಂದ ಮೇಲೆ ರಾಧಿಕಾ ಅವನಿಗೆ ಕೇಳುತ್ತಾಳೆ, ನೀವು ನನಗೆ ಪ್ರೀತಿ ಮಾಡ್ತೀರಾ ಅಂತ ಕೇಳುತ್ತಾಳೆ. ಆವಾಗ ಶ್ರೀ ಹೇಳುತ್ತಾನೆ, ಯಾಕೆ ಹೀಗೆಲ್ಲ ಕೇಳ್ತಾ ಇದೀಯಾ, ನಾನು ನಿನ್ನನ್ನು ಪ್ರೀತಿ ಮಾಡುತ್ತೇನೆ ಅಂತ ಹೇಳುತ್ತಾನೆ. ನಿಮಗೆ ನನ್ನ ಮೇಲೆ ವಿಶ್ವಾಸ ಇದೆಯಾ ಅಂತ ಕೇಳುತ್ತಾಳೆ. ಆವಾಗ ಶ್ರೀ ಸ್ವಲ್ಪ ಸುಮ್ಮನಾಗುತ್ತಾನೆ. ರಾಧಿಕಾ ಹೇಳುತ್ತಾಳೆ, ರೇ ನಾನು ಎಷ್ಟು ದಿನದಿಂದ ನೋಡುತ್ತಿದ್ದೇನೆ, ನೀವು ನನ್ನನ್ನು ಪ್ರೀತಿ ಮಾಡಿ ಬೇಡ ಅಂತ ಇಲ್ಲ, ಆದರೆ ನನ್ನನ್ನು ತಗೊಂಡು ನೀವು ಅತಿಯಾಗಿ ಪಾಸಿಟಿವ್ ಆಗುವುದು ನಿಮ್ಮ ಈ ಸ್ವಭಾವ ನನಗೆ ಹಿಡಿಸುತ್ತಿಲ್ಲ. ನಿಮಗೆ ನನ್ನ ಮೇಲೆ ವಿಶ್ವಾಸ ಇಡಬೇಕಾಗುತ್ತದೆ. ಆವಾಗಲೇ ಒಂದು ಗಂಡ ಹೆಂಡತಿಯ ಸಂಬಂಧ ಗಟ್ಟಿಯಾಗಿರಲು ಸಾಧ್ಯ. ನೀವು ಹೀಗೆಲ್ಲ ನನ್ನ ಮೇಲೆ ವಿಶ್ವಾಸ ಮಾಡದಿದ್ದರೆ ಮುಂದೆ ಹೋಗಿ ನಮ್ಮಿಬ್ಬರ ನಡುವೆ ಜಗಳಗಳು ಆಗುತ್ತವೆ. ಇದರಿಂದ ನಮ್ಮ ಸಂಬಂಧ ಮುರಿದು ಬೀಳುತ್ತೆ. ನಿಮ್ಮ ಸ್ವಭಾವ ಹೀಗೆ ಇದ್ದರೆ ನೀವು ನಿಮ್ಮ ಸ್ವಭಾವದಲ್ಲಿ ಸ್ವಲ್ಪ ಚೇಂಜ್ ಮಾಡಿಕೊಳ್ಳಬೇಕು. ನೀವು ನನ್ನ ಮಾತು ಕೇಳಿದರೆ ನಾನು ನಿಮಗೆ ಹೇಳಿಕೊಡುತ್ತೇನೆ ಅಂತ ರಾಧಿಕಾ ಹೇಳುತ್ತಾಳೆ. ಆವಾಗ ಶ್ರೀಗೆ ಅರ್ಥ ಆಗುತ್ತೆ, ನಾನು ಮಾಡ್ತಾ ಇರುವುದು ಅತಿಯಾಗಿದೆ ಅಂತ. ಮತ್ತು ರಾಧಿಕಾಗೆ ಹೇಳುತ್ತಾನೆ, ನೀನು ಹೇಳಿದ ಹಾಗೆ ಮಾಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ರಾಧಿಕಾ ಸ್ವಲ್ಪ ಸ್ವಲ್ಪ ಗಂಡನ ಸ್ವಭಾವ ಬದಲಿಸುತ್ತಿದ್ದಳು. ಈಗ ಅವನಿಗೆ ದಿನಾಲೂ ಶಾಪ್ಗೆ ಕಳಿಸುತ್ತಿದ್ದಳು. ಮತ್ತೊಂದು ಕಂಡೀಷನ್ ಹಾಕುತ್ತಿದ್ದಳು, ನೀವು ಸಂಜೆಯವರೆಗೂ ಮನೆಗೆ ಬರಬಾರದು, ನಿಮಗೆ ನನ್ನ ಮೇಲೆ ಏನಾದರೂ ಅನುಮಾನ ಬರ್ತಾ ಇದ್ದರೆ ನೀವು ನನಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡಬಹುದು ಅಂತ ಹೇಳುತ್ತಾಳೆ.
ಈಗ ರಾಧಿಕಾಳ ಮಾತು ಕೇಳಿ ಶ್ರೀ ತಮ್ಮ ಶಾಪ್ಗೆ ಹೋಗುತ್ತಿದ್ದನು. ಅವನ ಸ್ವಭಾವ ಸಡನ್ನಾಗಿ ಚೇಂಜ್ ಆಗುವುದಿಲ್ಲ. ರಾಧಿಕಾ ಅವನ ಜೊತೆ ಜಗಳವಾಡದೇನೆ, ಅವನ ಮೇಲೆ ಕೋಪ ಮಾಡಿಕೊಳ್ಳದೇನೆ ಅವನಿಗೆ ಪ್ರೀತಿಯಿಂದ ಸಮಜಾಯಿಸಿ ಹೇಳುತ್ತಾಳೆ. ಹೆಂಡತಿಯ ಮಾತು ಕೇಳಿ ಈಗ ಶ್ರೀ ಬದಲಾಗುತ್ತಿದ್ದನು. ಈಗ ಅವನ ಒಳಗಿದ್ದ ಅನುಮಾನದ ರೋಗ ಎಲ್ಲ ಮಾಯವಾಗಿ ಬಿಟ್ಟಿತ್ತು. ಅದಕ್ಕೆ ಈಗ ಗಂಡ ಹೆಂಡತಿ ಇಬ್ಬರು ಅವರ ಜೀವನದಲ್ಲಿ ಸಂತೋಷವಾಗಿದ್ದರು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.